ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದು ಟಾಟಾ ಜಿಪ್ ಎಲ್ಲ ಕಳಿಸ್ಕೊಟ್ರು ಇದು?
ಜಿಪ್ ಗ್ರೀನ್ ಕಲರ್ ಗಾಡಿ ಇದೆ ನೋಡಿ ಸರ್.
ಟಾಟಾ ಜಿಪ್ಪು.
ಹಾಂ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಅದು 16 ಮಾಡಲ್ ಸರ್.
16 ಮಾಡಲ್ ಇದು?
16 ಮಾಡಲು, single owner sir.
Single owner. ಈ ಗಾಡಿ ಡಾಕ್ಯುಮೆಂಟ್ಸ್ Running ಐತಾನ?
BS3 engine. ಏನು ಸರ್?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಜಿಪ್ದು?
ಡಾಕ್ಯುಮೆಂಟು, ಇನ್ಶೂರೆನ್ಸ್ ಮೊನ್ನೆ ಕಟ್ಟಿದ್ದೀವಿ ಸರ. FC ನಾಳೆ ನಾಡ್ದು ಮಾಡ್ತೀವಿ ಸರ್, ಮಾಡಿ ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
FC insurance fresh ಅಂತ ಹಾಕಿ ಸರ.
ಇನ್ಶೂರೆನ್ಸ್ ಪ್ರೆಸ್ಸು.
16 ಮಾಡಲು, ಫಸ್ಟ್ ಓನರು.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇತ್ತು, ಕ್ಲಿಯರ್ ಆಗಿದೆ ಸರ್. ಅದು CC ತೆಗೆದು ಕೊಡ್ತೀವಿ ನಾವು. ಇದು ಕಡೆ HP ಕಡಿಮೆ ಮಾಡಿ CC ತೆಗೆದು ಕೊಡ್ತೀವಿ ಸರ್.
ಲೋನ್ ಇತ್ತು, ಕ್ಲಿಯರ್ ಆಗಿದೆಯಾ?
ಹಾಂ, ಕ್ಲಿಯರ್ ಆಗಿ ಎಲ್ಲ ಕ್ಲಿಯರೆನ್ಸ್ ಎಲ್ಲ ರೆಡಿ ಇದೆ ಸರ್.
ಓಕೆ, ಇದು ಟೈರ್ ಪರ್ಸೆಂಟ್ ಎಷ್ಟಿದೆ?
ಟೈರು, ಫ್ರಂಟ್ ಟೈರು ಹೊಸದಿದೆ ಸರ್. ಬ್ಯಾಕ್ ಟೈರು ಒಂದು 40-50% ಇದೆ ಸರ್.
ಇದು ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಇದು ನೋಡ್ತೇನೆ ಸರ್, ಒಂದು ನಿಮಿಷ.
ಜಿಪ್ಪು BS3 ತಾನೇ ಇದು?
ಹಾಂ, BS3 sir, BS.
BS3. Zip XL, zip ಅಷ್ಟೇ?
ಜಿಪ್ ಅಷ್ಟೇ ಸರ್.
ಜಿಪ್ XL ಏನಿಲ್ಲ?
ಇಲ್ಲ ಇಲ್ಲ ಸರ್, ಜಿಪ್ ಅಷ್ಟೇ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರಣ್ಣ?
ಇಲ್ಲ, ಅದು ಏನು ಗೊತ್ತಿಲ್ಲ ಸರ್. ಇವಾಗ ಮಾತ್ರ ಕಂಡೀಷನ್ ಇದೆ ಸರ್.
ಕಂಡೀಷನ್ ಆಗೈತೆ?
ಹಾಂ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಈ ಕಡೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಇದೆಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಎಲ್ಲ ಇಲ್ಲೇ ಸರ್, ಗೋಕಾಕ್ ಹತ್ರನೇ.
ಗೋಕಾಕ್.
ಗೋಕಾಕ್ ಗೋಕಾಕ್ ಹಾಕ್ಬಿಡಿ ಸರ್. ಗೋಕಾಕ್ ಸಿಟಿ ಪಕ್ಕನೇ ನಮ್ಮದು ಸಂಗನಕೇರಿ ವಿಲೇಜ್ ಅಂತ ಬರ್ತದೆ ಸರ್. ಅಲ್ಲಿ ಬೇಕಾದರೂ ನಮ್ಗೆ ಹೋಗ್ಬೇಕಂದ್ರೆ 4 ಕಿಲೋಮೀಟರ್ ಸರ್.
ಹ್ಞೂ ಹ್ಞೂ
ಈ ಕಡೆ ನಮಗೆ ಗೋಕಾಕ್ ಸಿಟಿನೂ 4, ಗೋಕಾಕ್ ಅಂತ ಹಾಕ್ಬಿಡಿ ಸರ್.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಇದು 1.30 ಹೇಳ್ತೀವಿ ಸರ್.
1.30 ಹೇಳ್ತಿದಾರ.
ಹಾಂ ಸರ್.
2016 ಮಾಡಲು, ಸಿಂಗಲ್ ಓನರು.
ಹಾಂ ಹಾಂ ಹೌದು ಸರ್.
1.30. ಫೈನಲ್ ಎಷ್ಟು ಮಾಡ್ತೀರಾ ಇದು?
ಅದು 110 ಮೇಲೆ ಬಂದ್ರೆ ಕೊಡ್ತೀವಿ ಸರ್. 1,10,000 ಮೇಲೆ ಬಂದರೆ ಕೊಡ್ತೀವಿ ಸರ್.
ಮೇಲೆ ಬಂದರೆ ಗಾಡಿ ಕೊಡ್ತೀರಾ?
ಹೌದು ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಓಕೆ ಓಕೆ ಸರ್, ಆಯ್ತು ಆಯ್ತು.
Thank you.
Okay sir, okay.
Okay.
ಅದು ಲಿಂಕ್ ಕಳಿಸಿ ಸರ್ ನಮಗೆ.
ಓಕೆ, ನಾನು ಅಪ್ಡೇಟ್ ಆದ್ಮೇಲೆ ಕಳಿಸ್ಕೊಡ್ತೀನಿ.
ಅಪ್ಡೇಟ್ ಮಾಡಿ ಸರ. ಮೂರು ಗಾಡಿದು ಒಂದೊಂದು ಲಿಂಕ್ ಕಳಿಸಿ ಸರ.
Okay okay.
ಅಂದ್ರೆ ಅದರಲ್ಲಿ.